ಎಲ್ಲಿ ಕುಂದಿರ್ತೀರಿ ಅತ್ತಿ? ಏನು ಇಲ್ಲೇ ಹೊರಗೆ ಕುಂದಿರ್ತೀರಿ ಏನು ಒಳಗೆ ಬರ್ತೀರಿ? ಏಟ ಟೈಮ್ ಈಗ? ಟೈಮ ಹತ್ತುವರೆ ಹನ್ನೊಂದು ಆಗಿರ್ಬೇಕ್ರಿ. ಅಯ್ಯ ರಗಡಿ ಆಗ್ಯದಲ್ಲ, ನೋಡಿ ಒಳಗೆ ಕರ್ಕೊಂಡು ನೋಡಿ. ಒಂದಿಟ್ಟು ಏನ್ರ ತಿನ್ನಕ್ಕೆ ಅದು ಕೊಡ್ತೇ ಏನೋ ಇಲ್ಲ ಏನು ಮತ್ತೆ ಏನು ಹಂಗೆ ಕುಂದಿರ್ತೇನೆ ನೋಡಿ ನಾನು ಇಲ್ಲೇ ಹೊರಗೆ ಹೋಕ್ರ. ಹ್ಞೂ ನಾಷ್ಟ ಮಾಡ್ತಿದ್ದೆ ಅಂದ್ರೆ ಬಾ ಅತ್ತಿ, ಒಳಗೆ ಬಾ. ನಡಿಯವ ತಳಗ ಹೊಸ್ಲಾವತ್ತಿ ನೋಡಿ ದಾಟ. ಹ್ಞೂ ತಡಿಯವ. ಇವ ಬಡ್ಗಿ ಒಂದು ಎಲ್ಲಿ ಇಟ್ನೆ? ಈಗ ನಾ ಕೈ ಹೇಳ್ತೀನಲ್ಲ ಬಾ ಅತ್ತಿ, ಒಳಗೆ ಬಾ. ಬಡ್ಗಿ ತೊಗೊಂಡು ಏನು ಮಾಡ್ತೀಗ? ನಾ ಇನ್ನೊಂದ್ಸತಿ ತಂದು ಕೊಡ್ತೀನಿ ಬಾ, ಕುಂದ್ರ ಬಾ ಈಗ ಅಲ್ಲಿ. ಹಂಗ ನಡಿಯವ. ಎಲ್ಲಿ ಅದ ಕಾಟ? ಯಾಕಡೆ ಅದ? ಆಚೆ ಕಡೆ ಬಾಜು ಬಾ, ಏನ ಆ ಕಡೆ ಹಿಂಗಾಯ್ತು ಸುತ್ತರ್ಸ್ ಹೋಗ್ಬೇಕು ಬಾ. ನಡಿಯವ. ಕುಂದಿರ್ತಿ ಆತಿ? ಹ್ಞೂ ಕುಂದಿರ್ತೀನಿ ಹೇಳ. ಶಿವ ಶಿವ, ನಾಷ್ಟ ತಗೊಂಡ್ಬರ್ತೀನಿ ತಡಿಯತಿ. ಹ್ಞೂ ಆಯ್ತು ತಗೊಂಬರೋ ಹೋಗು. ಒಂದಿಟ್ಟು ಹಂಗೆ ನೀರು ಒಂದಿಟ್ಟು ಬೆಚ್ಚ ಮಾಡ್ಕೊಂಬರವ, ಪುಣ್ಯ ಬರ್ತದ. ಯಾಕತ್ ಕೇಳು, ಮತ್ತು ತಣ್ಣಗೈತಲ್ಲ ಮೊದಲೇ ತಂಪು ಹಡಿ ನೀರ ಬಳಕೊಂಡು ಹೋಲಿ, ಅದ್ರಾಗ ಅವು ನೀರು ಕುಡ್ದುಗಳೇ ನನಗೆ ಗಂಟ್ಲ ಒಂಥರ ಕೊರ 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 ಮಾಡ್ತೈತಿ. ಮಾತೇಲಿ ಕೆಮ್ಮಿ ಕೆಮ್ಮಿ ಕಿಸಿಂದ್ರ ಇದು ಮಾಡ್ಕೊಳ್ಳಿ ಇವ. ಅದಕ್ಕೆ ಹೇಳ್ತೀನಿ ನೋಡು, ಬರೋತ್ತಿಗೆ ಏನಾರ ನೀರು ಕಾಸ್ಕೊಂಬ ಒಂದಿಷ್ಟು ಕುಡ್ಲಕ್ಕ. ಹಾಂ ಆಯ್ತು ಕಾಸ್ಕೊಂಬರ್ತೀನಿ. ಇವ ಏನು ಮಾಡ್ತೀನಿ ನೋಡು. ಅಲ್ಲ ಮಾತಾಡ್ಬೇಕಂದ್ರೆ ದನಿ ಒಂಥರಾನೇ ಆಕೈತಿ, ಬಳ್ಕೊಂಡು ಹೋಲಿ ಗಂಟ್ಲ ಇದನ್ನೇ ಇರೋದಿಲ್ಲ. ಹ್ಞೂ ತಣ್ಣೀರು ಕುಡ್ದುಗಳೇನೆ ಮನ್ಷ್ಯಾಗ ಈ ತಂಜಿದಿಂದಾಗ ಹೆಂಗನ ಆಕೈತ್ರಪ್ಪ. ಹ್ಞೂ ಖರೇನೇ ರೀ. ಮತ್ತು ನಿಮಗೂ ಹಂಗೆ ಅನಿಸ್ತೈತೆ ಅಂದ್ರೆ ಏನಾರ ಕಮೆಂಟ್ ಮಾಡ್ರಿ. ಹ್ಞೂ ಆಯಿ ನಮಗೂ ಹಂಗೆ ಯಾಕ ಅಂತ ಹೇಳಿ ನೋಡಿ ಕಿಸಿನ ಏನಾರ ಗಪ್ಪ ಕುಂದ್ರಬ್ಯಾಡ್ರಿ. ಒಂದಿಟ್ಟು ಏನಾರ ಒಂದಿಟ್ಟು ಕಳಿಸ್ರಿ, ನಿಮ್ಗೆ ಏನಾರ ಇಷ್ಟ ಆಗಿದ್ದು ಬರ್ದು ಕಳಿಸ್ರಿ. ಹೇಳಿಲ್ರೇ ನಾನು ನನ್ನ ಮೊಮ್ಮಗಳ ಕೈಲೇ ಓದಿಸ್ಕಿಸಿದ್ರೆ ಏನದ ಕೇಳ್ತೀನಿ ಅಂತೇಳಿ. ಏನು ಯಾರೂ ಒಬ್ರು ಕಮೆಂಟೇ ಹಾಕಿಲ್ಲ, ಹಿಂಗೆ ಹಾಕಿಸಿನ ನಾನು ಏನು ಕೇಳಾಕೂ ಹೋಗಿಲ್ಲ ನನ್ನ ಮೊಮ್ಮಗಳಿಗೆ. ಹಂಗೆ ಮಾಡಬೇಡ್ರಿ. ನಿಮ್ಗೆ ಇಷ್ಟ ಆಗಿತ್ತ ಇಷ್ಟ ಆಕೈತೆ ಇಲ್ಲ ಅನ್ನೋದೇನಾರ ಕಮೆಂಟ್ನಾಗ ತಿಳಿಸ್ರಿ. ಹಾಗೆ ಅದೇನೋ ಅಂತಾರಲ್ಲ, ಅದು ಏನ ಲಿಕ್ಕ ಏನ್ರಿ ಅದು ನಮ್ಗೆ ಗೊತ್ತಾಗೋದಿಲ್ಲ, ಅನ್ನಕ್ಕೂ ಬರೋದಿಲ್ಲ. ಅದನ್ನೊಂದಿಟ್ಟು ಇದು ಮಾಡ್ರಿ, ಹಂಗೆ ಮಾಡಬೇಡ್ರಿ.
ತನನ ತನನ ತನನ. ಎಲ್ಲುಗಳಿಕಿ ಕರ್ಕಾಳಿ ಕಾಣವಲ್ಲ ಮನ್ಯಾಗ? ಕರ್ಕಾಳಿ, ಏ ಕರ್ಕಾಳಿ ಎಲ್ಲುಗಳ? ಹಾ, ಮನೆಗೆ ಇಲ್ಲಲ್ಲ. ಏನು ಅವ್ನು ಹೆತ್ತಿ ಅವ್ನು ಹೆಂಗಿ ಹೆಂಗಸಿನ ಕಾಲ ಸಾಕ ಹೋಗ್ಯಾವ ನೋಡಪ್ಪ. ಏನು ಮಾಡ್ತಿ ಅಲ್ಲ, ಮುಂಜೆ ಮುಂಜಾನೆ ಎದ್ದುಗಳನ್ನೇ ಮಾಡೋದು ಮಾಡೋದು ಬಿಟ್ಟು ಮಂದಿ ಮನ್ಯಾಗ ಹೋಗಿ ಕೂತು ಮಾತು ಹೇಳ್ತಂದ್ರೆ ಏನು ಹೇಳ್ಬೇಕು ಇದಕ್ಕೆ? ಹಾ, ಏನು ಗಂಡನ ಅಂಜಿಕೆನೇ ಇರ್ಲಕ್ಕ ಈಗ ಒಟ್ಟು. ಗಂಡನು ಅಂಜಿಕೆ ಇತ್ತು ಅಂದ್ರ ಮನ್ಯಾಗ ಕುಂದಿರ್ತಾಳ ನೆಟ್ಟಗ. ಹೇಳೋದು ಕೇಳೋದು ಇಲ್ಲಾಕೆ. ಹ್ಮ್ ಹಂಗೆ ತಿರುಗ್ಲಕತ್ತಾಳ. ಬರ್ಲಿ ಹೋಗಳ, ಬರ್ಲಿ ತಡೀಕಿನ ಮಾಡ್ತೀನಿ. ಅಲ್ಲ, ಅದು ಕರಿ ಮಾರಿ ಬೆಳ್ಳಗಂಗೆ ಹೊಡಿತೀನಿ ಈಕಿಗೆ. ಇಲ್ಲಿ ಇಲ್ಲೇ ಅದ ಒಳಗೆ. ಕರುವ ಕರ್ಕಳು ಎಲ್ಲಿದಿ? ಬಾರ ನನ್ನ ಬಂಗಾರ.
ಯಾರ ಅಂದಂಗಾಯ್ತು.
ಹಾ, ಅದ ಯಾರಿಲ್ಲ ಯಾರಿಲ್ಲ, ನಾನೇ ಹಾಡಾಡ್ಕೊತ ಬಂದೆ. ನಾ ಏನಂದಿಲ್ಲಪ್ಪ ನಿನಗ? ಹೇ, ನಾ ಏನಂದಿಲ್ಲ. ನನ್ನ ಹೆಂಡತಿ ಬಂಗಾರ ಇದ್ದಂಗ, ಬಂಗಾರ ಗಿಂಡಿದು ಅಂತಕೀಗ ನಾ ಅಂತಿರ್ಬೇಕನು?
ಹೌದಾ? ನೀ ಅಂದಿಲ್ಲ ನಂಗಾಯ್ತು. ಅದೇ ಏನೋ ಅಂದಂಗೆ ಕೇಳಿಸ್ತ ಅದಕ್ಕಂದೆ.
ಏ ಇಲ್ಲಪ್ಪ, ನಾನು ಹೆಂಡ್ತಿ ನಾ ಬೈತೀನಿ. ನನ್ನ ಹೆಂಡ್ತಿ ನನ್ನ ಬಂಗಾರ ಇದ್ದಂಗದು, ನನ್ನ ಸಿಂಗಾರ ಇದ್ದಂಗದು, ನನ್ನ ಕಟಾಣಿ ಗುಂಡ, ನನ್ನ ಬಂಗಾರ ಗುಂಡ, ನನ್ನ ಬೆಳ್ಳಿ ಗುಂಡ ಎಲ್ಲ ನೀನೇ ಅಂದ್ಬಿಡಕ ನಾ ಯಾಕೆ ಬೈತೀನಿ ನನ್ನ ಬಂಗಾರಿ ನಿನಗ?
ಸಾಕಪ್ಪ ಸಾಕು, ಹೊಗಳು ಅಟ್ಟಿ ಕೆಲ್ಸ ಸಾಕು ನನಗೆ.
ಅಲ್ಲಲೇ ನೀ ನನ್ನ ಹೆಂಡ್ತಿ ನಿನ್ನನ್ನು ಕೊಂಡಾಡ್ಲಾರ್ದೆ ಮತ್ತಾರನ್ನ ಕೊಂಡಾಡ್ಲಿ ಹೇಳು? ಏನ ಬಾಜಿಕಿನ ಮನೆಯವ್ರನ್ನ ಕೊಂಡಾಡ್ಲೇನು?
ಅಯ್ಯಯ್ಯ, ಹಂಗತ್ ನಾ ಹೇಳಿನ ನನ್ನ ಬಂಗಾರ?
ಐ ಇಲ್ಲ, ನನ್ನ ರೂಪಾಯಿ ಗುಂಡು ನೀ ಹೇಳಿಲ್ಲ, ನಾ ಅನ್ನಕತ್ತೀನಿ ಹಂಗ.
ಸಾಕಪ್ಪ ಸಾಕು, ನೀ ಕೊಂಡಾಡಿ ಸಾಕು ನನಗೆ. ಹ್ಮ್ ಇದು ನಾ ಏನೋ ಒಂದು ಹೇಳ್ಬೇಕತ್ತೇಶ ಅಂದೆ, ನೆನಪು ಹಾರ್ದ್ ನೋಡ.
ಏನದು?
ಅದು ಹಾ ನೆನಪಾಯ್ತು ನೋಡು. ಅದು ಇದು ಓ, ಇದು ಒಂದು ಎರಡು ದಿನ ಇದಕ್ಕೆ ಹೋಗ್ಬರ್ಬೇಕಂತ ಮಾಡಿದೇವಿ.
ಎಲ್ಲಿಗಿ?
ಎಲ್ಲಾರು ಕೂಡಿ ಮಾತಾಡ್ಕೊಂಡಿವೆ, ಓಣ್ಯಾನ ಮಂದೆಲ್ಲ ಕೂಡಿ ಒಂದ್ ಎರಡು ದಿನ ಹುಡುಗರು ಹೋಗಿ ಬಂದಲ್ಲ ಮೊನ್ನೆ ನಮ್ಮ ಹುಡುಗರು, ಅಂತದಕ್ಕ ನಾವು ಹೋಗಿ ಬರ್ಬೇಕಂತ ಮಾಡೀವಿ. ಅದಕ್ಕ ಹೆಂಗಂತಿ, ಹೋಗಂದ್ಯಾ ಬ್ಯಾಡತ್ತೀಯ?
ಏನ ಪರವಾಸಕ? ಪರವಾಸಕ ನೀ ಹೊಕ್ಕಿರ್ಯಾ? ಹ್ಮ್, ಪರವಾಸಕ ನೀ ಹೋದ್ರ ಇಲ್ಲಿ ನಮ್ಮ ಮನ್ಯಾಗ ಮಾಡಿ ಹಾಕೋರ್ ಯಾರು?
ಅಯ್ಯ ಅಲ್ಲ, ಒಂದ್ ಎರಡು ದಿನ ಆಸರ್ತಿ ಬ್ಯಾಸರ್ತಿ ಹೋಗಿ ಕರ್ಕೊಂಡ್ ಬಂದ್ರತ್ತ ನಾವ್ ಅಂದ್ರ ಇನ್ನೂ ಮನ್ಯಾಗ ಯಾರು ಮಾಡಿ ಹಾಕ್ತಾರ ನಮಗತ್ತೆ ಕೇಳ್ತಿದ್ಯಲ್ಲ, ಹೋಗತ್ತ ನಿನ್ನ ಬಾಯಿ ಮುಳು ಮುರೆವಲ್ತು.
ಲೇ, ನಿನ್ನ ಗಂಡದಿನಿಲ್ಲ ನಾನು, ಒಂಜರ ಕಿಮ್ಮತ್ತೊಂದು ಕೊಡು.
ಏನ್ ಬೇಕು ಏನ್ ಬೇಕು ನಿನಗೆ?
ಹಾ ಹಾ ಹೋರ್ರಿ ಹೋ ಹೋರ್ರಿ ಹೋ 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 ಹೋ, ಅಲ್ಲೇ ಇರ್ಲಿ ಅಲ್ಲೇ ಇರ್ಲಿ. ಏ ಏನೋ ಮರೆ, ಏನು ಹೊಡ್ಲಕ್ ಗಿಡ್ಲಕ್ ಬಂದಿ ಹೆಂಗ್ ಗೊತ್ತ ನನಗ?
ಅದು ಕೊಟ್ಟಿದ್ದಕ್ಕೆ ಎಷ್ಟು ದಿನ ಈ ಮನ್ಯಾಗ ಇರ್ಸಿ ಸಂಸಾರ ಮಾಡಕತ್ತೀನಿ ನಿನ್ ಜೋಡ.
ನನಗ ಗೊತ್ತು. ಅಲ್ಲಲೇ ನೀವು ಹುಡುಗರ್ನ ನನ್ನ ಇಟ್ಟ ಮಂದಿನ ಬಿಟ್ಟು ಕಿಸಿ ನೀವು ಹಬ್ಬಕಿನ ಹೋಗ್ತೀನಿ ಅಂದ್ರೆ ಹೆಂಗ ಡುಮ್ಮಿ?
ಯಾಕ ನಾ ಇರ್ಲಿಕ್ಕಂದ್ರೆ ನಿಮ್ಗೆ ನಂಜಿಕ್ ಬರ್ತವನ?
ಅಂಜಿಕೇನಿಲ್ಲ, ನಿನ್ನ ಬಿಟ್ಟು ನನಗೆ ಇರಕ್ ಆಗಲ್ಲ ನನ್ನ ಬಂಗಾರ.
ಹಾ ಇಂಥ ನಾಟಕ್ಕೆಲ್ಲ ಬೇಡಪ್ಪ. ಹಾ ಡುಮ್ಮುರಾಯ, ಇಂಥ ನಾಟಕ್ಕೆಲ್ಲ ನಾನು ಬಿಡ್ಲಕ್ಕ ಬೇಡ. ಹಾ ಹಿಂಗೇನ್ರ ಮಾತಾಡಿದ ಕಿಸಿಂದ ಏನದ ಬಿಡಿಸ್ಬೇಕಂತ ನಿನ್ ತಲೆಯಾಗಿತ್ತಂದ್ರ ನಾ ಬಿಡಂಗಿಲ್ಲ ನೋಡು. ನಾ ಹೋಗೋರಂದ್ರ ಹೋಗೋರೆ. ಹ್ಮ್ ನಮ್ಗ ಸಾಕಾಗೋದ ಮಾಡಿ ಹಾಕ ತಿನ್ನ ಬೀಳ ಏಳ ಬರೀ ಜೀವನ ಹೆಣ್ಮಕ್ಳದಿದೆ, ಇದ್ರಾಗೆ ಹೋಗ್ಬೇಕು ನಮ್ಮ ಜೀವನ. ಏನ್ ನಮ್ಗ ಒಂದಿಟ್ಟು ಆಸೆ ಅಂತ ಇರ್ತೈತಿ, ಮಾಡಿರ್ತೈತಿ. ಏನ್ ಒಂದಿಟ್ಟು ಅಂದ ಚಂದ ನೋಡ್ಬೇಕು ಮಾಡ್ಬೇಕು, ಆ ಕಡೆ ಈ ಕಡೆ ಕಳಿಸ್ಬೇಕು, ಹೆಂಡತಿನ ನೋಡಿ ಬರ್ಲಿ, ಅದನ್ನು ಅದನ್ನು ಅದ್ರದ್ದು ಒಂದು ಜೀವನ, ಅದನ್ನು ನಾ ಗ್ವಾಡಿ ಮಧ್ಯನೇ ಇರ್ತೈತಿ, ಹೋಗಿ ನೋಡಿ ಬರ್ಲಿ ಅನ್ನೋ ಭಾವನೆ ಗಣಸರ ಬಲ್ಯಾಕ ನಿಮ್ ಬಲ್ಯಾಕ ಬರ್ತೈತೆ. ಹಾ ಎಲ್ಲಾರ ಹೋಗ್ತಿದ್ರೆ ಸಾಕು, ಏ ಅಲ್ಯಾಕ ಏ ಇಲ್ಯಾಕ ನಾವು ಮಾಡಿ ಹಾಕೋರಿ ಯಾರು ಬರೇ ಇಂಥದೇ ಕೇಳೋದು.
ಅಲ್ವಾ ಮರೆ, ಅಲ್ಲ ಬರೀ ಒಂದ ಮಾತು ಹೋಗ್ಬೇಡ ಅಂದದಕ್ಕೆ ಇಟ್ಟೆಲ್ಲ ಮಾತಾಡಕತ್ತಿದಿ ನೀನು. ಏನು ಕಳಿಸಲೇ ಇಲ್ಲ, ಕಳಿಸೋದೇ ಇಲ್ಲ ತೇಸಿ ಕೂತ್ರ ನೀನ ಎಷ್ಟು ಮಾತಾಡ್ತಿದ್ವಿ ಮರೆ. ಮಾತಾಡೋದು ಇರ್ಲಿ, ನನಗೆ ಎಲ್ಲಿ ಹಾಕಕ್ಕೆ ಒಂದು ಹೊಡಿತಿದ್ದೇನೆ ಯಾರಿಗೆ ಗೊತ್ತ?
ಅಯ್ಯಯ್ಯ, ಹೊಡ್ಸ್ಕೊಳ್ಳೋ ನೀನು.
ಆಯ್ತು ಬಿಡುವ ಮರೆ, ಮತ್ತು ಇಟ್ಟೆಲ್ಲ ಮಾತಾಡ್ತಿ, ಹೊಡ್ಲಾರ್ದ ಬಿಡ್ತಿ ನೀನು ನನಗೆ. ಅಂದಂಗ ಯಾವಾಗ ಹೋಗ್ಬೇಕಂತ ಇದು ಮಾಡಿರಿ?
ಆ, ಇನ್ನೊಂದು ವಾರ ಬಿಟ್ಟು.
ಇನ್ನೂ ಒಂದು ವಾರ ಬಿಟ್ಟ ಆದ್ರಾಯ್ತು. ಮತ್ತು ಅಂದಂಗ ಇವು ಇದು ಏಸ್ ಮಂದಿ ಹೋಕ್ಕಿರಿ? ರಾಕೆಟ್ ಇಟ್ಟು ಏನೇನು ಸುದ್ದಿ?
ಹ್ಞೂ, ಏಸ್ ಮಂದಿ ಎಲ್ಲ ಏನದ, ಇದೇ ಓಣೆನ್ ಮಂದಿ ಒಂದು ಐದಾರು ಏಳು ಎಂಟು ಮಂದಿ ಆತಿರ್ಬೇಕೇನ. ಆಸು ಮಂದಿಗೆ ಹೋಗ್ಬೇಕಂತ ಮಾಡೇವಿ.
ಬಾ ಬಾ ಬಾ, ಹ್ಞೂ, ಭಾರಿ ಜೋರಿ ಆಗ್ಯದ ಪಿಲಿಯನ ನಿಮ್ಮದು. ಅಂದಂಗ ರಾಕೆಟ್ ಇಟ್ಟು.
ಆ ರೊಕ್ಕ ಏನ ಏನು ಮಾತಾಡಿಲ್ಲ. ಗಾಡಿ ಹೇಳಿ ಕಿಸಿದ್ರೆ ಏನದ, ಗಾಡಿಗೆ ಬಾಡಿಗೆ ಮ್ಯಾಗ ಏನದ ಏಟಿಟ್ ಬರ್ತದ ಮನುಷ್ಯಾಗ ಅಟ್ಟಿಟ್ ಕೊಟ್ರೆ ತೇಸಿ ಗಪ್ಪಾಗ್ಯಾವಿ. ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಸಪೋರ್ಟ್ ಮಾಡೋರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಯಾರೆಲ್ಲ ಸಪೋರ್ಟ್ ಮಾಡಕತ್ತೀರಿ, ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತ ಸಪೋರ್ಟ್ ಮಾಡೋದು ನೋಡಿ. ದಯವಿಟ್ಟು ಸದಾ ನಿಮ್ಮ ಪ್ರೀತಿ, ಕಾಳಜಿ, ಸಪೋರ್ಟ್ ಹಿಂಗೆ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ನಾವು ಕೇಳ್ಕೊತೀವಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ವಿಡಿಯೋ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ.